ಗೆಳೆಯರೇ, ಇವತ್ತಿನ ವಿಡಿಯೋ ಮಾತ್ರ 501% ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾಣ್ಯಗಳು ಅಂದರೆ 1 ರೂಪಾಯಿ ಕಾಯಿನ್, 2 ರೂಪಾಯಿ ಕಾಯಿನ್, 5 ರೂಪಾಯಿ ಕಾಯಿನ್, 10 ರೂಪಾಯಿ ಕಾಯಿನ್ ಕಾರ್ಖಾನೆಯಲ್ಲಿ ಹೇಗೆ ತಯಾರಿಸ್ತಾರೆ ನಿಮಗೆ ಗೊತ್ತಾ? ಖಂಡಿತವಾಗಿಯೂ 99% ಜನಗಳಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಯಾಕಪ್ಪ ಅಂತಂದ್ರೆ ಇದ್ರ ಬಗ್ಗೆ ಸಾಕಷ್ಟು ಜನ ವಿಡಿಯೋ ಮಾಡೇ ಇಲ್ಲ. ಕಾರ್ಖಾನೆಯಲ್ಲಿ ನಾಣ್ಯಗಳ ತಯಾರಿಕೆ ನೋಡಿದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಷ್ಟೇ ಅಲ್ಲ ಗೆಳೆಯರೇ, ಈ ನಾಣ್ಯಗಳು ಮಷೀನಿಂದ ಬೀಳುತ್ತಾ ಇರೋದನ್ನು ನೋಡಿದ್ರೆ ಸಾಕು, ಕಣ್ಣು ತಂಪಾಗುತ್ತೆ. ಗೆಳೆಯರೇ, ಈ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ನಿಮಗೆ ಗೊತ್ತಿಲ್ಲ. ಪ್ರತಿದಿನ ಭಾರತ ದೇಶದಲ್ಲಿ ಎಷ್ಟು ಕಾಯಿನ್ಗಳು ಅಂದರೆ ಎಷ್ಟು ನಾಣ್ಯಗಳನ್ನು ಪ್ರೊಡ್ಯೂಸ್ ಮಾಡ್ತಾರೆ ಗೊತ್ತಾ? 1,000 ನಾಣ್ಯ ಅಲ್ಲ, 10,000 ನಾಣ್ಯ ಅಲ್ಲ, 1 ಲಕ್ಷ ನಾಣ್ಯ ಅಲ್ಲ, 10 ಲಕ್ಷ ನಾಣ್ಯ ಕೂಡ ಅಲ್ಲ, ಬರೋಬ್ಬರಿ 33 ಲಕ್ಷ ನಾಣ್ಯಗಳು ಪ್ರತಿದಿನ ಪ್ರೊಡ್ಯೂಸ್ ಆಗುತ್ತೆ. ಪ್ರತಿದಿನ 33 ಲಕ್ಷ ನಾಣ್ಯಗಳಂದ್ರೆ ವರ್ಷಕ್ಕೆ ಎಷ್ಟಾಯ್ತು? ಬರೋಬ್ಬರಿ 1.2 ಬಿಲಿಯನ್ಸ್ ನಾಣ್ಯಗಳು. 1.2 ಬಿಲಿಯನ್ ಎಷ್ಟಪ್ಪ ಅಂತ ನೀವು ಕೇಳಬಹುದು. 1.2 ಬಿಲಿಯನ್ ಎಷ್ಟು ಅಂತಂದ್ರೆ 120 ಕೋಟಿ ನಾಣ್ಯಗಳು. ಗೆಳೆಯರೆ, ಈಗ ನಾನು ಹೇಳಿದ್ದು ನಾಣ್ಯದ ಕ್ವಾಂಟಿಟಿ, ನಾಣ್ಯದ ದುಡ್ಡಲ್ಲ. ವರ್ಷಕ್ಕೆ ಬರೋಬ್ಬರಿ 120 ಕೋಟಿ ಕ್ವಾಂಟಿಟಿಯಷ್ಟು ನಾಣ್ಯ ಪ್ರೊಡ್ಯೂಸ್ ಆಗುತ್ತೆ. ಒಂದು ಚಿಕ್ಕ ನಗರವನ್ನೇ ನಾಣ್ಯದಿಂದ ಮುಳುಗಿಸಿ ಬಿಡ್ಬೋದು, ಅಷ್ಟೊಂದು ನಾಣ್ಯ ನಮ್ಮ ಭಾರತ ದೇಶದಲ್ಲಿ ತಯಾರಾಗುತ್ತೆ. ಹಾಗಾದ್ರೆ ಬನ್ನಿ ಗೆಳೆಯರೆ, ನಾಣ್ಯವನ್ನು ಯಾವ್ದ್ರಿಂದ ಮಾಡ್ತಾರೆ ಮತ್ತು ನಾಣ್ಯ ಮಾಡೋದಕ್ಕೆ ಯಾವ ರೀತಿಯ ವಿಶೇಷವಾದ ಯಂತ್ರಗಳನ್ನು ಬಳಸ್ತಾರೆ? ಇನ್ನೂ ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡಿ ಬಿಡೋಣ. ನಾಣ್ಯಗಳ ತಯಾರಿಕೆಯ ಕಾರ್ಖಾನೆಗೆ ಸ್ವಾಗತ ಸುಸ್ವಾಗತ. ನಾಣ್ಯಗಳ ತಯಾರಿಕೆಯ ಮೊದಲ ಹಂತ ಯಾವ್ದಪ್ಪ ಅಂತಂದ್ರೆ ಮೆಟಲ್ ಪ್ರಿಪರೇಷನ್, ಕನ್ನಡದಲ್ಲಿ ಲೋಹ ತಯಾರಿ. ಗೆಳೆಯರೆ, ಎಲ್ಲರೂ ಹೇಳೋದು ನಾಣ್ಯಗಳನ್ನು ಯಾವ್ದ್ರಿಂದ ತಯಾರು ಮಾಡ್ತಾರೆ ಅಂತಂದ್ರೆ ಕಬ್ಬಿಣದಿಂದ ತಯಾರು ಮಾಡ್ತಾರೆ ಅಂತ. ನಾಣ್ಯಗಳನ್ನು ತಯಾರು ಮಾಡೋದಕ್ಕೆ ಸಾಧಾರಣ ಕಬ್ಬಿಣ ಬಳಸೋದಿಲ್ಲ, ಹೈ ಕ್ವಾಲಿಟಿ ಕಬ್ಬಿಣ ಬಳಸ್ತಾರೆ, ಅದು ಕಡಿಮೆ ಪ್ರಮಾಣದಲ್ಲಿ. ಅದ್ರ ಜೊತೆ ಅಲ್ಯೂಮಿನಿಯಂ ಕೂಡ ಬೆರೆಸಲಾಗುತ್ತೆ. ಕೇವಲ ಎರಡೇನಾ? ಅಲ್ಲವೇ ಅಲ್ಲ. ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಜೊತೆ ಇನ್ನು 3 ಲೋಹವನ್ನು ಕೂಡ ಬೆರೆಸ್ತಾರೆ. ಅದ್ಯಾವುದಪ್ಪ ಅಂತಂದ್ರೆ ಕಾಪರ್, ನಿಕಲ್ ಮತ್ತು ಬ್ರಾಸ್, ತಾಮ್ರ, ನಿಕಲ್ ಮತ್ತು ಹಿತ್ತಾಳೆ. ಕಾರ್ಖಾನೆಯಲ್ಲಿ ಮೊದಲು ಈ 5 ಲೋಹಗಳನ್ನು ಕಲೆಕ್ಟ್ ಮಾಡ್ಕೊಂತಾರೆ. 5 ಲೋಹಗಳು ಕಲೆಕ್ಟ್ ಆದ ನಂತರ ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಲೋಹ ಕರಗಿಸುವ ಯಂತ್ರಗಳು. ಕಾರ್ಖಾನೆಯಲ್ಲಿ ದೊಡ್ಡ ದೊಡ್ಡದಾದ ಬಟ್ಟಿಗಳು ಇರುತ್ತದೆ. ಬಟ್ಟಿಗಳಂತಂದರೆ ಫುರೆನ್ಸಿಸ್ ಮಷಿನ್ಗಳು. ಈ ಫುರೆನ್ಸಿಸ್ ಮಷಿನ್ ಒಳಗಡೆ ಎಲ್ಲಾ ರೀತಿಯ ಲೋಹವನ್ನು ಹಾಕಿ ತುಂಬಾ ಜಾಸ್ತಿ ಉಷ್ಣದಲ್ಲಿ ಬಿಸಿ ಮಾಡ್ತಾರೆ. ಎಷ್ಟು ಬಿಸಿಯಪ್ಪ ಅಂತಂದ್ರೆ 1000 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಅತಿ ಹೆಚ್ಚು ಬಿಸಿ. ಇಷ್ಟೊಂದು ಹೀಟಲ್ಲಿ ಲೋಹವನ್ನು ಬಿಸಿ ಮಾಡಿದ್ರೆ ಮಾತ್ರ ಕರಗುತ್ತೆ. ಇದನ್ನು ಸ್ಪೆಷಲ್ ಆಗಿರುವ ಗ್ಯಾಸ್, ಆಯಿಲ್ ಮತ್ತು ಎಲೆಕ್ಟ್ರಿಸಿಟಿಯನ್ನು ಬಳಸ್ತಾರೆ. ಲೋಹ ಬಿಸಿ ಆದ್ಮೇಲೆ ಗಟ್ಟಿಯಾದ ತುಂಡು ಕರಗಿ ಹೊಳೆಯುವ ದ್ರವ ಲೋಹ ಆಗಿ ಬದಲಾಗುತ್ತೆ. ಇದನ್ನು ನೋಡ್ತಾ ಇದ್ರೆ ಕೆಂಪು ಮತ್ತು ಬಂಗಾರದ ಹಾಲು ಹರಿಯುತ್ತಾ ಇರುವ ಹಾಗೆ ಒಂದು ಫೀಲ್ ಕೊಡುತ್ತೆ. ಬಿಸಿ ಮಾಡಿ ಕರಗಿದ ಲೋಹವನ್ನು ದೊಡ್ಡ ದೊಡ್ಡ ಮೋಲ್ಡ್ಸ್ ಒಳಗೆ ಹಾಕಿ ಇಡಲಾಗುತ್ತೆ. ಈ ಮೋಲ್ಡ್ ಒಳಗೆ ಹಾಕಿರುವ ಲೋಹದ ಲಿಕ್ವಿಡ್ ಸ್ವಲ್ಪ ಸಮಯದ ನಂತರ ತುಂಬಾ ದಪ್ಪ ಮತ್ತು ಭಾರವಾಗುತ್ತೆ.
ತಕ್ಷಣ ಇದರಲ್ಲಿ ನಾಣ್ಯಗಳನ್ನು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ರೋಲಿಂಗ್ ಮಿಲ್ ಮಷಿನ್. ಈ ರೋಲಿಂಗ್ ಮಷಿನ್ ಒಳಗಡೆ ಲೋಹದ ಗಟ್ಟಿಯನ್ನು ಹಾಕಲಾಗುತ್ತೆ. ಗೆಳೆಯರೆ, ಈ ಯಂತ್ರದಲ್ಲಿ ಗಟ್ಟಿ ಗಟ್ಟಿಯಾದ ಎರಡು ದೊಡ್ಡ ಉಕ್ಕಿನ ಉರುಳುಗಳು ಇರುತ್ತೆ. ಅಂದರೆ ಎರಡು ಉಕ್ಕಿನ ರೋಲರ್ಸ್ಗಳು ಇರುತ್ತೆ. ಗಟ್ಟಿಯಾದ ಲೋಹದ ಮೋಲ್ಡ್ ಬಾರ್ಗಳನ್ನು ಈ ಮಷೀನ್ ಒಳಗಡೆ ಕಳಿಸ್ತಾರೆ. ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ನನ್ನ ಯೂಟ್ಯೂಬ್ ಚಾನಲಿನ ಹೆಸರು goli inside hit. ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಅನ್ನು ಕೂಡ ಫಾಲೋ ಮಾಡಿ. ಈ ಮಷಿನ್ ರೋಲರ್ಗಳ ಸಹಾಯದಿಂದ ಗಟ್ಟಿಯಾದ ಲೋಹವನ್ನು ಚೆನ್ನಾಗಿ ಒತ್ತಿ ಒತ್ತಿ ಒತ್ತುತ್ತಾ ನಿಧಾನವಾಗಿ ಲೋಹ ತೆಳುವಾದ ತಾಳೆಯಾಗಿ ಬದಲಾಯಿಸುತ್ತೆ. ಈ ಲೋಹದ ಶೀಟ್ಗಳು ಎಷ್ಟು ದಪ್ಪ ಇರಬೇಕು, ಎಷ್ಟು ತೆಳ್ಳಗೆ ಇರಬೇಕು ಅಂತ ಮಷೀನಲ್ಲಿ ಆಟೋಮೆಟಿಕ್ ಆಗಿ ಸೆಟ್ಟಿಂಗ್ಸ್ ಮಾಡಿರ್ತಾರೆ. ಚಿಕ್ಕ ಕಾಯಿನ್ ಅಂದರೆ 1 ರೂಪಾಯಿ 2 ರೂಪಾಯಿಗೆ ತೆಳುವಾದ ಶೀಟ್ ಮಷೀನಿಂದ ಹೊರಗಡೆ ಬರುತ್ತೆ. ದೊಡ್ಡ ಕಾಯಿನ್ 5 ರೂಪಾಯಿ 10 ರೂಪಾಯಿಗೆ ಸ್ವಲ್ಪ ದಪ್ಪದಾದ ಶೀಟ್ ಮಷೀನಿಂದ ಹೊರಗಡೆ ಬರುತ್ತೆ. ಈ ಒಂದು ಲೋಹದ ಶೀಟ್ಗಳು ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ. ಈ ಶೀಟ್ಗಳು ಎಷ್ಟು ದಪ್ಪ ಇರುತ್ತೋ ಕಾಯಿನ್ಗಳು ಅಷ್ಟು ದಪ್ಪ ಬರುತ್ತೆ. ಒಂದು ಉದ್ದವಾದ ಲೋಹದ ಶೀಟಿಂದ ಬರೋಬ್ಬರಿ 10,000ದಿಂದ 50,000ಕ್ಕೂ ಹೆಚ್ಚು ಕ್ವಾಂಟಿಟಿಯ ಕಾಯಿನ್ಸ್ಗಳನ್ನು ತಯಾರಿಸಬಹುದು. ಲೋಹದ ಶೀಟ್ಗಳು ತಯಾರಾದ ಮೇಲೆ ನೇರವಾಗಿ ಅದನ್ನು ಕಾಯಿನ್ ಮಾಡೋದಕ್ಕೆ ಬರೋದಿಲ್ಲ. ಮೊದಲು ಶೀಟ್ ಒಳಗೆ ಕಾಯಿನ್ ಆಕಾರದ ಗೋಳಾಕಾರದ ತುಂಡುಗಳನ್ನು ಕತ್ತರಿಸಬೇಕಲ್ವಾ? ಹಾಗಾಗಿ ಶೀಟ್ಗಳನ್ನು ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಪ್ರೆಸ್ಸಿಂಗ್ ಮಷಿನ್ಗಳು. ಈ ಮಷಿನ್ ಒಳಗಡೆ ಲೋಹದ ಶೀಟ್ ಪಾಸ್ ಆಗ್ತಾ ಇರುತ್ತೆ. ಈ ಮಷಿನ್ ಏನ್ ಮಾಡುತ್ತೆ ಅಂತಂದ್ರೆ ಲೋಹದ ಶೀಟ್ ಮೇಲೆ ಒತ್ತಿ ಒತ್ತಿ ರೌಂಡ್ ತುಂಡುಗಳನ್ನು ಕತ್ತರಿಸುತ್ತೆ. ರೌಂಡ್ ರೌಂಡ್ ಆಗಿ ಕತ್ತರಿಸಿರುವ ಲೋಹದ ತುಂಡುಗಳು ಒಂದು ಕಡೆ ಬೀಳುತ್ತೆ, ಉಳಿದಿರುವ ಲೋಹದ ಶೀಟ್ ಮತ್ತೊಂದು ಕಡೆ ಹೋಗುತ್ತೆ. ಈ ರೌಂಡ್ ರೌಂಡ್ ಲೋಹದ ತುಂಡುಗಳಿಗೆ ಬ್ಲ್ಯಾಂಕ್ ಅಂತ ಕರೀತಾರೆ. ಬ್ಲ್ಯಾಂಕ್ ಅಂತಂದ್ರೆ ಕಾಯಿನಿನ ಮೊದಲ ರೂಪ. ಇದು ಕೇವಲ ಬರೀ ಗೋಳಾಕಾರದ ಗಟ್ಟಿಯಾದ ಲೋಹದ ತುಂಡು ಅಷ್ಟೇ. ಈ ಲೋಹದ ತುಂಡುಗಳಲ್ಲಿ ಡಿಸೈನ್ ಇಲ್ಲ, ಚಿಹ್ನೆ ಇಲ್ಲ, ಅಂಕೆ ಇಲ್ಲ, ಬರಹ ಯಾವುದು ಕೂಡ ಇರೋದಿಲ್ಲ. ತುಂಬಾ ಪ್ಲೇನ್ ಮತ್ತು ಸಿಂಪಲ್ ರೌಂಡ್ ಪೀಸಸ್ ಆಗಿ ಕಂಡುಬರುತ್ತೆ. ಈ ಲೋಹದ ರೌಂಡ್ ತುಂಡುಗಳು ಬಹಳ ಗಟ್ಟಿಯಾಗಿರುತ್ತೆ. ಇದರ ಮೇಲೆ ಬರಹ ಬರೆಯೋದಕ್ಕೂ ಬರೋದಿಲ್ಲ, ಚಿಹ್ನೆ ಹಾಕೋದಕ್ಕೂ ಬರೋದಿಲ್ಲ. ವಿಡಿಯೋದ ಶುರುವಲ್ಲಿ ಲೋಹವನ್ನು ಕರಗಿಸೋದಕ್ಕೆ ಯೂಸ್ ಮಾಡಿದ ಫಿರೆನ್ಸಿ ಮಷಿನ್ ಒಳಗಡೆ ಈ ಲೋಹದ ಗೋಳಾಕಾರದ ಕಾಯಿನ್ಗಳನ್ನು ಹಾಕ್ತಾರೆ. ಲೋಹವನ್ನು ಕರಗಿಸೋದಕ್ಕೆ 1000 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಕುದಿಸ್ತಾರೆ. ಅವಾಗ ಲೋಹ ಕರಗುತ್ತೆ. ಈ ರೌಂಡ್ ಪ್ಲೇನ್ ಕಾಯಿನ್ಸ್ ಅನ್ನು ಕೇವಲ ಬೆಚ್ಚಗೆ ಮಾಡ್ತಾರೆ ಅಷ್ಟೇ. ರೌಂಡ್ ಪ್ಲೇನ್ ಕಾಯಿನ್ಗಳು ಬೆಚ್ಚಗಾದ ಮೇಲೆ ತಕ್ಷಣ ತಣ್ಣಗಾಗಕ್ಕೆ ಬಿಟ್ಬಿಡ್ತಾರೆ. ಈ ಒಂದು ಪ್ರಕ್ರಿಯೆಗೆ ಏನಂತಾರಪ್ಪ ಅಂತಂದ್ರೆ ಅನಲಿಂಗ್ ಅಂತ ಕರೀತಾರೆ. ಈ ಅನಲಿಂಗ್ ಪ್ರಕ್ರಿಯೆ ಅನುಸರಿಸೋದ್ರಿಂದ ಲೋಹದ ಒಳಗಡೆ ಇರುವ ಗಟ್ಟಿತನ ಕಡಿಮೆ ಆಗುತ್ತೆ, ಸ್ವಲ್ಪ ಮೃದುವಾಗಿ ಬದಲಾಗುತ್ತೆ. ಈ ರೀತಿ ಮಾಡೋದ್ರಿಂದ ಯಾವ ಡಿಸೈನ್ ಬೇಕೋ ಅದನ್ನು ಕಾಯಿನ್ ಮೇಲೆ ಹಾಕ್ಬೋದು, ಯಾವ ನಂಬರ್ ಬೇಕೋ ಅದನ್ನು ಕೂಡ ಕಾಯಿನ್ ಮೇಲೆ ಹಾಕ್ಬೋದು, ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಮುಂದಿನ ಹಂತ ಯಾವುದಪ್ಪ ಅಂತಂದ್ರೆ ಸ್ವಚ್ಛತೆಯ ಹಂತ.
ಈ ಪ್ಲೇನ್ ಕಾಯಿನ್ಸ್ಗಳನ್ನು ಬೆಚ್ಚಗೆ ಮಾಡಿ ತಣ್ಣಗೆ ಮಾಡಿರ್ತಾರಲ್ವ, ಕಾಯಿನ್ ಮೇಲೆ ಸ್ವಲ್ಪ ಸ್ವಲ್ಪ ಕಪ್ಪು ಕಲೆಗಳು ಬಂದಿರುತ್ತೆ. ಗೆಳೆಯರೆ, ಹೊಸ ಕಾಯಿನ್ಸ್ ಅನ್ನು ನೀವು ನೋಡೇ ಇರ್ತೀರಾ, ಶೈನಿಂಗ್ ಆಗಿ ಇರುತ್ತೆ, ಸ್ವಲ್ಪನೂ ಕಪ್ಪು ಕಲೆ ಇರೋದಿಲ್ಲ. ದಿನಗಳು ಕಳೆದಂತೆ ಶೈನಿಂಗ್ ಹೋಗುತ್ತೆ, ಕಪ್ಪು ಕಲೆ ಆಗುತ್ತೆ. ಮೊದಲು ಈ ಪ್ಲೇನ್ ಕಾಯಿನ್ಸ್ ಅನ್ನು ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ಅಥವಾ ಟ್ಯಾಂಕ್ಗಳಲ್ಲಿ ಹಾಕ್ತಾರೆ. ಚೆನ್ನಾಗಿ ನೀರಿನ ಜೊತೆ ರಾಸಾಯನಿಕ ದ್ರವಗಳು ಅಂದರೆ ಕ್ಲೀನಿಂಗ್ ಸೊಲ್ಯೂಷನ್ಸ್ ಅನ್ನು ಮಿಕ್ಸ್ ಮಾಡಿ ಕಾಯಿನಿಗೆ ಸ್ಪ್ರೇ ಮಾಡ್ತಾರೆ. ಈ ಕ್ಲೀನಿಂಗ್ ಸೊಲ್ಯೂಷನ್ ವಾಟರ್ ಅಲ್ಲಿ ಮುಳುಗಿ ಮುಳುಗಿ ತಿರುಗುತ್ತಾ ತಿರುಗುತ್ತಾ ಕಪ್ಪಿರುವ ಕಾಯಿನ್ಗಳು ಶೈನಿಂಗ್ ಆಗಿ ಬಿಳಿಯಾಗಿ ಬದಲಾಗುತ್ತೆ. ಕಪ್ಪಿನ ಕಲೆ ಹೋದ ಮೇಲೆ ಮತ್ತು ಕಾಯಿನ್ಗಳು ಶೈನಿಂಗ್ ಬಂದ ಮೇಲೆ ಸ್ವಚ್ಛ ನೀರಿನಿಂದ ಕಾಯಿನ್ಗಳನ್ನು ತೊಳಿತಾರೆ. ನಂತರ ಕಾಯಿನ್ ಅನ್ನು ಡ್ರೈಯಿಂಗ್ ಮಷಿನ್ ಒಳಗಡೆ ಹಾಕ್ತಾರೆ. ಬಿಸಿ ಗಾಳಿನೂ ಅಲ್ಲ, ತಣ್ಣನೆಯ ಗಾಳಿನೂ ಅಲ್ಲ, ಕೇವಲ ಗಾಳಿಯನ್ನು ಬಿಟ್ಟು ಕಾಯಿನನ್ನು ಒಣಗಿಸುತ್ತೆ. ಡ್ರೈ ಆದ ಮೇಲೆ ಕಾಯಿನ್ಗಳು ಫುಲ್ ಶೈನಿಂಗ್ ನೀಟ್ ಆಗಿದೆ, ಮುಂದಿನ ಹಂತಕ್ಕೆ ರೆಡಿ ಆಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಸ್ಟ್ಯಾಂಪಿಂಗ್ ಸ್ಟೇಜ್, ಅಂದ್ರೆ ಕನ್ನಡದಲ್ಲಿ ಅಚ್ಚು ಹಾಕುವ ಯಂತ್ರ. ಈ ಸ್ಟ್ಯಾಂಪಿಂಗ್ ಮಷಿನ್ ಒಳಗಡೆ ಕಾಯಿನ್ಗಳು ಪಾಸ್ ಆಗುತ್ತೆ. ಕಾಯಿನ್ಗೆ ಬೇಕಾಗಿರುವಂತಹ ನಂಬರ್ ಮತ್ತು ಡಿಸೈನ್ಸ್ ಅನ್ನು ಅಚ್ಚು ಹಾಕಿ ಹೊರಗಡೆ ಬಿಡುತ್ತೆ. ಯಾವ್ಯಾವ ಕಾಯಿನ್ಸ್ಗೆ ಎಷ್ಟೆಷ್ಟು ನಂಬರ್ ಹಾಕಬೇಕು, ಯಾವ ರೀತಿಯ ಡಿಸೈನ್ ಮಾಡಬೇಕು ಅಂತ ಮಷೀನಿಗೆ ಮೊದಲೇ ಫೀಡ್ ಮಾಡಿರ್ತಾರೆ. ಈ ಒಂದು ಪ್ರಕ್ರಿಯೆ ತುಂಬಾ ಮುಖ್ಯವಾದ ಪ್ರಕ್ರಿಯೆ. ಒಂದೊಂದು ಸಲ ಸ್ಟ್ಯಾಂಪಿಂಗ್ ಮಷಿನ್ಗಳು ಅಚ್ಚನ್ನು ಸರಿಯಾಗಿ ಹಾಕೋದಿಲ್ಲ, ಡಿಸೈನ್ ಕರೆಕ್ಟಾಗಿ ಬರೋದಿಲ್ಲ, ನಂಬರ್ಗಳನ್ನು ಉಲ್ಟಾ ಪಲ್ಟಾ ಹಾಕುತ್ತೆ. ಈ ರೀತಿ ಆದಾಗ ಮತ್ತೆ ಮಷೀನನ್ನು ರೀಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಹಂತಗಳು ಮೊದಲಿಂದ ಶುರುವಾಗುತ್ತೆ. ಈಗ ನಾಣ್ಯಗಳು 100% ರೆಡಿ ಆಗಿದೆ. 1 ರೂಪಾಯಿ ನಾಣ್ಯ ಒಂದು ಕಡೆ ಹೋಗುತ್ತೆ, 2 ರೂಪಾಯಿ ನಾಣ್ಯ ಇನ್ನೊಂದು ಕಡೆ ಹೋಗುತ್ತೆ, 5 ರೂಪಾಯಿ ನಾಣ್ಯ ಮತ್ತೊಂದು ಕಡೆ ಹೋಗುತ್ತೆ, 10 ರೂಪಾಯಿ ನಾಣ್ಯ ಕೂಡ ಇನ್ನೊಂದು ಭಾಗಕ್ಕೆ ಹೋಗುತ್ತೆ. ಎಲ್ಲಾ ನಾಣ್ಯಗಳನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಹ್ಯೂಮನ್ ವೆರಿಫಿಕೇಶನ್ ನಡೆಯುತ್ತೆ. 1 ರೂಪಾಯಿ ನಾಣ್ಯದಲ್ಲಿ 2 ರೂಪಾಯಿ ನಾಣ್ಯ ಏನಾದರೂ ಮಿಕ್ಸ್ ಆಗಿದೆನಾ, 5 ರೂಪಾಯಿ ನಾಣ್ಯದಲ್ಲಿ 10 ರೂಪಾಯಿ ನಾಣ್ಯ ಏನಾದರೂ ಮಿಕ್ಸ್ ಆಗಿದೆನಾ, ಎಲ್ಲವನ್ನು ಸರಿಯಾಗಿ ಚೆಕ್ ಮಾಡಿ ಸರಿಪಡಿಸ್ತಾರೆ. ನಂತರ ಕಾಯಿನ್ ಪ್ಯಾಕಿಂಗ್ ಸೆಕ್ಷನ್ಗೆ ಹೋಗುತ್ತೆ, ಪ್ಯಾಕ್ ಆಗುತ್ತೆ, ಬ್ಯಾಂಕ್ಗಳಿಗೆ ಕಾಯಿನ್ ಅನ್ನು ರವಾನೆ ಮಾಡ್ತಾರೆ. ಗೆಳೆಯರೆ, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. 1 ರೂಪಾಯಿ ಕಾಯಿನ್ ಅನ್ನು ತಯಾರಿಸೋದಕ್ಕೆ ಕಾರ್ಖಾನೆಯವರಿಗೆ ಎಷ್ಟು ಖರ್ಚಾಗುತ್ತೆ? 70ರಿಂದ 95 ಪೈಸೆ ಖರ್ಚಾಗುತ್ತೆ. ಕೆಲವೊಮ್ಮೆ 1 ರೂಪಾಯಿ ನಾಣ್ಯವನ್ನು ತಯಾರಿಸೋದಕ್ಕೆ 1 ರೂಪಾಯಿಗೂ ಹೆಚ್ಚು ಖರ್ಚಾಗಿರುವ ಸಾಕಷ್ಟು ಉದಾಹರಣೆ ಇದೆ. ಒಂದು 5 ರೂಪಾಯಿ ನಾಣ್ಯ ತಯಾರಿಸೋದಕ್ಕೆ 2.5ರಿಂದ 3 ರೂಪಾಯಿ ಖರ್ಚಾಗುತ್ತೆ. 10 ರೂಪಾಯಿ ನಾಣ್ಯವನ್ನು ತಯಾರಿಸೋದಕ್ಕೆ 5ರಿಂದ 6 ರೂಪಾಯಿ ಖರ್ಚಾಗುತ್ತೆ. ಗೆಳೆಯರೆ, ಈಗ ನೀವು ಹೇಳಿ, ನಾಣ್ಯದ ಕಾರ್ಖಾನೆಯ ಜರ್ನಿ ಹೇಗಿತ್ತು ಮತ್ತು ನೀವು ಹೆಚ್ಚು ನಾಣ್ಯವನ್ನು ಬಳಸ್ತೀರಾ ಅಥವಾ ನೋಟನ್ನು ಬಳಸ್ತೀರಾ? ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಕಮೆಂಟ್ ಬಂದ ಕೂಡಲೇ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಗೆಳೆಯರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಖರ್ಚು ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.